टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇಲ್ಲಿ ತನಕ ಪಾಕಿಸ್ತಾನ ಒಂಟಿ ಒಬ್ಬಂಟಿ. ಈಗ ಏನೋ ಚೀನಾ ಅವರಿಗೆ ನೆರವನ್ನು ಕೊಡುವಂಥ ಎಲ್ಲ ಸೂಚನೆಗಳು ಕೂಡ ಕಾಣ್ತಾ ಇವೆ. ಆದರೆ ಇದೇನು ಹೊಸದೇನೋ ಅಲ್ಲ. ಅವರು ಡೈರೆಕ್ಟಾಗಿ ಹೇಳಿದ್ರು ಕೂಡ, ಅವರು ಇಂಡೈರೆಕ್ಟಾಗಿ ಹೇಳಿದ್ರು ಕೂಡ ಅವರ ಬೆಂಬಲ ಯಾವಾಗಿಂದಲೂ ಇದ್ದೇ ಇದೆ. ಆದರೆ ಕೊಡುವಂಥವ್ರಿಗೆ ಎಷ್ಟು ಜನ ಎಷ್ಟು ಸರಿ ಕೊಡ್ತಾರೆ, ಎಷ್ಟು ದಿವಸ ಕೊಡ್ತಾರೆ? ಈಗಾಗಲೇ ತಮ್ಮ ಮನೆಯಲ್ಲಿ ಅವ್ರನ್ನ ಕರ್ಕೊಂಬಂದು ಕೂಡಿಸ್ಕೊಂಡಾಗಿದೆ. ಭಾರತದಿಂದ ವಶಪಡಿಸ್ಕೊಂಡಿರುವಂಥದ್ದು ಇದೆಯಲ್ಲ, ಅಕ್ರಮವಾಗಿ ಕೂತಿರುವಂಥ ಜಾಗದಲ್ಲಿ ಚೀನಾದವರು ಬಂದು ಒಕ್ಕರಿಸಾಗಿದೆ. ಅವ್ರು ಕೂಡ ಭಿಕ್ಷೆ ಮೇಲೆ ಬದುಕಬೇಕು. ಅವ್ರು ಬಿಸಾಕೋ ಬಿಸ್ಕೆಟೇ ಅವ್ರಿಗೆ ಆಹಾರ. ಈಗ ನಾನು ಪಾಕಿಸ್ತಾನದ ಬೆನ್ನಿಗೆ ನಿಲ್ತೀನಿ ಅನ್ನೋ ಧಾಟಿನಲ್ಲಿ ಚೀನಾ ಮಾತಾಡಿದೆ. ನಿನ್ನೆ ಮೊನ್ನೆ ಅದರ ಧಾಟಿ ಏನಿತ್ತು? ಇಂಥ ಯಾವುದೇ ಘಟನಾವಳಿಗಳನ್ನು ನಾನು ಖಂಡಿಸ್ತೀನಿ, ಇದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಪಾಕ್ ವಿದೇಶಾಂಗ ಸಚಿವರ ಜೊತೆಗೆ ಮಾತಾಡಿ, ಯಾರು ಮೊಹಮ್ಮದ್ ಇಶಾಕ್ ಜೊತೆಗೆ ಮಾತಾಡಿ ಆದ ಮೇಲೆ ಈಗ ಹೇಳ್ತಾ ಇದೆ, ಇಲ್ಲ ಇಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ತನಿಖೆ ಆಗಬೇಕು, ಆ ತನಿಖೆಗೆ ನಾನು ಬೆಂಬಲ ಕೊಡ್ತೀನಿ, ಬೇಕಾದರೆ ಹಣಕಾಸಿನ ನೆರವನ್ನು ಕೂಡ ಕೊಡ್ತೀನಿ ಅಂತ. ಏನೇನೋ ಯೋಜನೆಗಳನ್ನು ಮಾಡ್ತಿರುವಂಥ ಚೀನಾದ ಸ್ಥಿತಿ ಏನಾಗ್ತಾ ಇದೆ, ಅದರದ್ದು ನಾಯ್ಪಾಡೆ. ಈ ನೀಚರನ್ನ ದುಷ್ಟರನ್ನ ಬೆಂಬಲಿಸುವಂಥವರ ಸ್ಥಿತಿ ಏನಾಗುತ್ತೆ ಹೇಳಿ? ಎಷ್ಟೊಂದು ತಂದು ಸುರುತ್ತಾರೆ ಇವರು ದುಡ್ಡನ್ನು, ಎಷ್ಟು ಸುರಿತಾರೆ, ಎಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾರೆ. ಎಲ್ಲೆಲ್ಲಿ ಇವರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತೀವಿ ಅಂತ ಹೋಗ್ತಾ ಇದ್ದಾರಲ್ಲ, ಅಲ್ಲಲ್ಲಿ ಸ್ಥಳೀಯರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ, ಯುದ್ಧಕ್ಕೆ ನಿಂತಿದ್ದಾರೆ. ಬಲೂಚಿಸ್ತಾನದಲ್ಲಿ ಏನಾಗ್ತಾ ಇದೆ ನೋಡ್ತಾ ಇದೀವಿ ನಾವು. ಆದರೆ ಈಗ ಮೊಹಮ್ಮದ್ ಇಶಾಕ್ ಜೊತೆಗೆ ವಾಂಗ್ ಈ ಚರ್ಚೆ ಮಾಡಾದ್ಮೇಲೆ ಹೇಳ್ತಾರೆ, ಇಲ್ಲ ಇಲ್ಲ, ನಾವು ನಿಮ್ಮ ಬೇಡಿಕೆಗೆ ಬೆಂಬಲ ವ್ಯಕ್ತಪಡಿಸ್ತೀವಿ, ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂಗೆ ತನಿಖೆ ಆಗಲಿ ಅಂತ. ಯಾರು ತನಿಖೆ, ಯಾರ ನೇತೃತ್ವದಲ್ಲಿ ತನಿಖೆ, ಎಲ್ಲಿ ಬಂದು ತನಿಖೆ ಮಾಡ್ತೀರಿ ನೀವು? ಈ ಬಾರಿ ಭಾರತ ಯಾವ ತನಿಖೆ, ಆ ವಿಚಾರಗಳು, ಈ ವಿಚಾರಗಳು, ಶಾಂತಿ ಸಂಧಾನಗಳು ಹ್ಞೂ ಇಲ್ಲವೇ ಇಲ್ಲ. ಇನ್ನು ಆದಿಲ್ನ ಕಥೆ, ಇಪ್ಪತ್ತಾರು ಪ್ರವಾಸಿಗರ ಸಾವಿಗೆ ಕಾರಣ ಆದಂಥ ಕ್ರಿಮಿ, ಇವನು ಪಾಕಿಸ್ತಾನಕ್ಕೆ ಹೋಗಿದ್ದ, ಹೋಗಲೇಬೇಕು. ಪಾಕಿಸ್ತಾನ ಅಲ್ದನೇ ಪಾಪಿಗಳಿಗೆ ಇನ್ಯಾರು ಆಶ್ರಯ ಕೊಡೋಕೆ ಸಾಧ್ಯ, ಇನ್ಯಾರು ಟ್ರೈನಿಂಗ್ ಕೊಡೋಕೆ ಸಾಧ್ಯ? ಕಷ್ಟದಲ್ಲಿದ್ದಂಥವ್ರಿಗೆ ನೆರವಾಗುವಂಥದ್ದು ಭಾರತ, ಓಡಿ ಬಂದವರಿಗೆ ರಕ್ಷಣೆ ಕೊಡುವಂಥದ್ದು ಭಾರತ, ಶಾಂತಿಯ ತವರು ಮನೆ ಭಾರತ, ಸಮೃದ್ಧಿಯ ತವರು ಮನೆ ಭಾರತ. ಇಲ್ಲಿ ಎಲ್ಲ ಧರ್ಮದವರು ಕೂಡ ಆರಾಮಾಗಿರಬಹುದು, ಇಲ್ಲಿ ಹಲವಾರು ಧರ್ಮಗಳು ಹುಟ್ಟಬಹುದು, ಬೇರೆ ಬೇರೆ ದೇಶಗಳಿಗೆ ವ್ಯಾಪಿಸಬಹುದು. ಆದರೆ ಉಗ್ರಗಾಮಿಗಳ ಸ್ವರ್ಗ ಅಂದರೆ ಜಗತ್ತಲ್ಲಿರೋದು ಒಂದೇ ಪಾಕಿಸ್ತಾನ, ಒಂದೇ. ಅವ್ರಿಗೆ ಆಶ್ರಯ ಪಾಕಿಸ್ತಾನ, ಅವ್ರಿಗೆ ಟ್ರೈನಿಂಗು ಪಾಕಿಸ್ತಾನ.
ಅವನು ಪಾಕಿಸ್ತಾನಕ್ಕೆ ಹೋಗಿದ್ದ, ಅಲ್ಲಿ ಲಷ್ಕರ್ ಎ ತೈಬಾ ಸಂಪರ್ಕದಲ್ಲಿದ್ದ. ಅಲ್ಲಿ ಅವನಿಗೆ ಟ್ರೈನಿಂಗ್ ಕೊಡಲಾಯಿತು. ಬಹಳ ಧರ್ಮ ಕಾರ್ಯ, ಇಲ್ಲಿ ಬಂದು ಭಾಳ ಘನಂದಾರಿ ಕೆಲಸ ಮಾಡಪ್ಪ ನೀನು, ಮೇಲ್ಗಡೆಗೆಲ್ಲ ಅಪ್ಸರಿಯರು ಕಾಯ್ತಾ ಇರ್ತಾರೆ, ನಿನ್ನ ನಿನ್ನ ನೆಗೆದು ಬಿದ್ದರೆ ಅಲ್ಲಿ ಅವ್ರು ನಿನ್ನ ಬರಮಾಡ್ಕೊಂಡು ಅಪ್ಪಿ ನಿನಗೆ ಮುತ್ತಿಟ್ಟು ನಿನಗೆ ತುತ್ತಿಟ್ಟು ಕರ್ಕತ್ತಾರೆ ನಿನಗೆ ಮೇಲ್ಗಡೆ ಅಪ್ಸರಿಯರು, ಬಂದು ಭಾಳ ಘನಂದಾರಿ ಕೆಲಸ ಮಾಡಪ್ಪ ಅಂತೇಳಿ ಅಂತ. ಎಂಥ ಕರ್ಮ ನೋಡಿ. ಈ ನಮ್ಮ ನಮ್ಮ ಸಂತಾನಗಳು ಈ ಬೇರೆ ಬೇರೆ ದೇಶದ ಕಡೆಗೆ ಹೋಗಿ ಅಲ್ಲಿ ಟ್ರೈನಿಂಗ್ ತಗೊಂಡು ಅಧ್ವಾನ ಮಾಡಿಬಿಟ್ರೆ ಏನು ಕತೆ ಇದು ನೋಡಿ. ನಾವೀಗ ತೋರಿಸ್ತಾ ಇರೋದು ಫೋಟೋ ಇದೆಯಲ್ಲ, ನೀವು ನೋಡ್ತಾ ಇದ್ದೀರಿ, ಇವರೂ ಕೂಡ ಅಲ್ಲೇ ಇದ್ದರು. ಅದೃಷ್ಟ ನೆಟ್ಟಗಿತ್ತು, ಬಚಾವಾದರು. ಒಂದು ಕಡೆಗೆ ಕೆಲವರು ಮಗನಿಗೆ ತಿಂಡಿ ಕೊಡ್ಸೋಕೆ ಹೋದರು ಅನ್ನುವಂಥ ಕಾರಣದಿಂದ ಬಚಾವಾದರು. ನಾವು ತೋರಿಸ್ತಾ ಇದ್ದೀವಿ ಹಲವಾರು ದೃಶ್ಯಾವಳಿಗಳನ್ನು. ಬಸ್ ಲೇಟ್ ಆಯಿತು ಅನ್ನುವಂಥ ಕಾರಣಕ್ಕೋಸ್ಕರ ಕೆಲವರು ಬಚಾವಾಗ್ಬಿಟ್ರು. ಕೆಲವೇ ದಿನಗಳ ಹಿಂದೆ ಒಂದಷ್ಟು ಜನ ನ್ಯಾಯಾಧೀಶರು ಹೋಗಿದ್ದರು. ಆ ಸಂದರ್ಭದಲ್ಲಿ ಏನಾದರೂ ಆಗಿದ್ದರೆ ಯಾರ ಜವಾಬ್ದಾರಿ? ಮಗನಿಗೆ ತಿಂಡಿ ಕೊಡ್ಸಕ್ಕೆ ಹೋಗಿ ಬಚಾವಾದರು. ಇನ್ನು ಕೆಲವರು ಅಲ್ಲಿ ಇಲ್ಲಿ ಬಂಡೆಯ ಹಿಂದೆ ಮುಚ್ಚಿಟ್ಕೊಂಡು ಬಚಾವಾಗಿದ್ದಾರೆ. ಬನ್ನಿ ಅವ್ರು ಮಾತಾಡಿದ್ದಾರೆ ನೋಡೋಣ.
ಅಲ್ಲಿ ಹಾರ್ಸ್ಗಳು ಮೇಲಿಂದ ಸುಮ್ಮನೆ ಓಡ್ ಬರ್ತಾ ಇದ್ವು ಖಾಲಿ. ಅಲ್ಲಿ ಅವ್ರ ಸೌಂಡ್ ಹೆದರಿನೋ ಏನೋ ಬರ್ತಾ ಇತ್ತು. ಅವನ ಹತ್ರ ಹೇಳಿದ್ವಿ, ಒಂದಾರು ಹಿಡಿದು ಇವನಾರು ಹೆಂಗಾರೋ ದಾಟ್ಸಿ ಅಂತ, ಇವನ್ ಸೇವ್ ಮಾಡಿ ಅಂತ. ಒಂದು ಹಾರ್ಸ್ ಹಿಡಿದು ಅವನು ಇವನ್ ಕೂರಿಸಿದ್ವಿ. ಆಮೇಲೆ ಸ್ವಲ್ಪ ಒಂದ್ ಸ್ವಲ್ಪ ಮುಂದೆ ಹೋದ್ಮೇಲೆ ಇನ್ನೆರಡು ಬಂತು. ಅದ್ರ ಮೇಲೆ ನಾವು ಹೊತ್ಕೊಂಡು ಒಂದ್ ಕಿಲೋಮೀಟರ್ ಪಾರ್ಸಲ್ ಹೋದ್ವಿ. ಅವನು ಇಲ್ಲ ಇಲ್ಲೇ ಇಳಿದ್ ಬಿಡಿ ಅಂತ ಇಳಿಸ್ಬಿಟ್ಟ ನಮ್ಮನ್ನು ಅವನು. ಸೊ ಇಳಿದು ಎಲ್ರು ಮತ್ತೆ ಹಿಂದೆನೆ ಶಾರ್ಟ್ ಕಟ್ ಅಂತ ಒಂದ್ ರಸ್ತೆ ಹೋಗ್ತಾ ಇದ್ರು, ಇನ್ನೂ ಸ್ಟೀಪ್ ಇದೆ ಕೆಳಗಡೆ. ಇವನ್ ಏನ್ ಹೇಳ್ದ, ಅಲ್ಲಿ ಹೋಗ್ಬೇಡಿ, ಅಲ್ಲಿ ಹೋದ್ರೆ ತುಂಬಾ ಲೇಟ್ ಆಗುತ್ತೆ, ಅಲ್ಲಿ ಇಳಿಯೋದು ಕಷ್ಟ, ನೀವು ಮೇನ್ ನಾವು ಎಲ್ಲಿ ಬಂದಿದೀವೋ ಅಲ್ಲೇ ಹೋಗಿ ಅಂತಂದ. ನಮಗೆ ಆ
ನೋಡಿ, ಈಗ ನಾವು ತೋರಿಸ್ತಾ ಇರೋದು ಇದು ಮೈಸೂರು ಫ್ಯಾಮಿಲಿ. ಇವ್ರದ್ದು ಕೂಡ ಅದೃಷ್ಟ ಚೆನ್ನಾಗಿತ್ತು. ಹೆಂಗೋ ಹೊಂಡದಲ್ಲಿ ಅವಿತು ಕೂತು ಇವರು ಬಚಾವಾಗ್ಬಿಟ್ರು. ಪಾಪ ಅಲ್ಲಿದ್ದಂಥ ನತದೃಷ್ಟರು, ಅವ್ರಿಗೇನು ಗೊತ್ತಿರಲಿಲ್ಲ. ಬಂದಂಥವರು ಕೂಡ ಅವ್ರು ನಮ್ಮ ಸೇನೆಯವರೇ ಅಂತ ಅಂದ್ಕೊಂಡ್ಬಿಟ್ಟಿದ್ರು. ಒಂದು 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 ಚೂರು ಎಡವಟ್ಟಾಗಿದ್ದರೂ ಕೂಡ ಇವರ ಪ್ರಾಣಕ್ಕೂ ಕೂಡ ಅಪಾಯ ಇತ್ತು.